ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕಳೆದ 48 ಗಂಟೆಗಳಿಂದ ನೀವು ನೋಡ್ತಾ ಇರ್ಬೋದು, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಾನು ಭಾರತದ ಮೇಲೆ ಹಾಕಿರುವ ಟ್ಯಾರಿಫ್ಗಳಿಂದಾಗಿ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡುವುದನ್ನು ಆಲ್ಮೋಸ್ಟ್ ನಿಲ್ಲಿಸಿದೆ ಮತ್ತು ನನ್ನ ಈ ಟ್ಯಾರಿಫ್ ಪ್ಲಾನ್ ಯಾವ ಮಟ್ಟಕ್ಕೆ ವರ್ಕೌಟ್ ಆಗಿದೆ ಅಂದರೆ, ಅಮೆರಿಕ ಭಾರತದ ಮೇಲೆ ಟ್ಯಾರಿಫ್ ಹಾಕಿರುವ ಕಾರಣದಿಂದಲೇ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ರಷ್ಯಾ ಯುಕ್ರೇನ್ ನಡುವಿನ ಯುದ್ಧವನ್ನು ನಿಲ್ಲಿಸುವ ಶಾಂತಿ ಮಾತುಕತೆಗಾಗಿ ನಮ್ಮ ಅಮೆರಿಕದ ಅಲಾಸ್ಕಾ ರಾಜ್ಯಕ್ಕೆ ಬರೋ ಹಾಗಾಯಿತು ಅಂತ ಒಂದೇ ಸಮನೆ ಮೀಡಿಯಾಗಳ ಮುಂದೆ ನಿಂತು ತನ್ನ ಬಾಯಿ ಬಡ್ಕೊಳ್ತಾ ಕೂತಿದ್ದಾರೆ. ಇದೇ ಸುಳ್ಳನ್ನು ಪದೇ ಪದೇ ಹೇಳಿಕೊಂಡು ತಿರುಗ್ತಾ ಇದ್ದ ಡೊನಾಲ್ಡ್ ಟ್ರಂಪ್ ಅವರಿಗೆ ಈಗ ನಮ್ಮ ಭಾರತ ಸರ್ಕಾರದ ಅಧೀನದಲ್ಲಿರುವ ಇಂಡಿಯನ್ ಆಯಿಲ್ ಕಂಪನಿಯು ತನ್ನ ಒಂದು ರಿಪೋರ್ಟನ್ನು ಬಿಡುಗಡೆ ಮಾಡಿ ನೇರವಾಗಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಕಪಾಳ ಮೋಕ್ಷ ಮಾಡಿದೆ. ಹೌದು ಸ್ನೇಹಿತರೆ, ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಭಾರತ ರಷ್ಯಾದಿಂದ ಕ್ರೂಡ್ ಆಯಿಲ್ ಖರೀದಿ ಮಾಡೋದರಲ್ಲಿ ತನ್ನ ಹಳೆಯ ಎಲ್ಲ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಿದೆ. ಹೌದು, ಈಗ ಭಾರತ ರಷ್ಯಾದಿಂದ ಪ್ರತಿದಿನ 20 ಲಕ್ಷ ಬ್ಯಾರಲ್ ಕಚ್ಚಾ ತೈಲವನ್ನು ಖರೀದಿ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಈ ಸಲ ನಾವು ಇರಾಕ್ ಮತ್ತು ಅರಬ್ ಕಂಟ್ರಿಗಳಿಂದ ಖರೀದಿ ಮಾಡ್ತಾ ಇದ್ದ ಕ್ರೂಡ್ ಆಯಿಲ್ನ ಪ್ರಮಾಣವನ್ನು ಕಡಿಮೆ ಮಾಡಿ ರಷ್ಯಾದಿಂದಲೇ ಹೆಚ್ಚಿನ ಪ್ರಮಾಣದಲ್ಲಿ ಕ್ರೂಡ್ ಆಯಿಲ್ನ ಖರೀದಿ ಮಾಡೋದಕ್ಕೆ ಶುರು ಮಾಡಿದ್ದೇವೆ. ಇಂಡಿಯನ್ ಆಯಿಲ್ ಬಿಡುಗಡೆ ಮಾಡಿರುವ ಈ ರಿಪೋರ್ಟನ್ನೊಮ್ಮೆ ನೋಡಿ. ನಿನ್ನೆ ತನಕ ಡೊನಾಲ್ಡ್ ಟ್ರಂಪ್ನ ಸಾಧನೆಯ ಬಗ್ಗೆ ಗುಣಗಾನ ಮಾಡ್ತಾ ಇದ್ದ ಅಮೆರಿಕನ್ ಮತ್ತು ವೆಸ್ಟರ್ನ್ ಮೀಡಿಯಾಗಳು ಈಗ ಜಗತ್ತಿನ ಮುಂದೆ ಸಂಪೂರ್ಣವಾಗಿ ಬೆತ್ತಲಾಗಿ ಹೋಗಿವೆ. ಹೌದು ಸ್ನೇಹಿತರೆ, ಅವರ ಪ್ರಕಾರ ಭಾರತ ಅಮೆರಿಕದ ಟ್ಯಾರಿಫ್ ಮುಂದೆ ಶರಣಾಗ್ಬಿಟ್ಟಿದೆ. ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ನಮ್ಮ ಜೊತೆ ಪೀಸ್ ಅಗ್ರಿಮೆಂಟ್ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಮತ್ತು ಭಾರತದ ಆಯಿಲ್ ಕಂಪನಿಗಳು ರಷ್ಯಾದಿಂದ ಕ್ರೂಡ್ ಆಯಿಲ್ ಖರೀದಿ ಮಾಡೋದನ್ನು ನಿಲ್ಲಿಸಿವೆ ಅಂತ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಾ ಇದ್ದ ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಮೀಡಿಯಾಗಳು ಈಗ ಜಗತ್ತಿನ ಮುಂದೆ ಎಕ್ಸ್ಪೋಸ್ ಆದ ಮೇಲೆ ಅವಮಾನದಿಂದ ತಪ್ಪಿಸಿಕೊಳ್ಳೋದಕ್ಕೆ ಅಂತ ಇನ್ನೊಂದು ಸುಳ್ಳು ಹೇಳೋದಕ್ಕೆ ಶುರು ಮಾಡಿವೆ. ಅದೇನಪ್ಪ ಅಂದರೆ, ಭಾರತದ ಮೇಲೆ ಮುಂದಿನ ತಿಂಗಳು ಅಪ್ಲೈ ಆಗಲಿರುವ ಡೊನಾಲ್ಡ್ ಟ್ರಂಪ್ನ ಅಡಿಷನಲ್ ಟ್ಯಾಕ್ಸ್ನಿಂದ ತಮಗಾಗುವ ನಷ್ಟವನ್ನು ತಪ್ಪಿಸಿಕೊಳ್ಳಲು ಭಾರತದ ಆಯಿಲ್ ಕಂಪನಿಗಳು ಈಗಲೇ ರಷ್ಯಾದಿಂದ ಹೆಚ್ಚಿನ ತೈಲವನ್ನು ಖರೀದಿಸಿ ಸ್ಟಾಕ್ ಮಾಡೋದಕ್ಕೆ ಶುರು ಮಾಡಿವೆ ಮತ್ತು ಈ ತಿಂಗಳ ಕೊನೆಗೆ ರಷ್ಯಾದಿಂದ ತೈಲ ಖರೀದಿಸೋದನ್ನು ಸಂಪೂರ್ಣವಾಗಿ ನಿಲ್ಲಿಸಿಬಿಡ್ತವೆ ಅಂತ ಇನ್ನೊಂದು ಹೊಸ ಕ್ಯಾಸೆಟ್ ಅನ್ನು ಪ್ಲೇ ಮಾಡೋದಕ್ಕೆ ಶುರು ಮಾಡಿವೆ. ಆದರೆ ಇದಕ್ಕೂ ಕೂಡ ಉತ್ತರ ಕೊಟ್ಟ ನಮ್ಮ ಭಾರತದ ಇಂಡಿಯನ್ ಆಯಿಲ್ ಕಂಪನಿಯು ತಕ್ಷಣ ಇನ್ನೊಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಭಾರತದ ಮೇಲೆ ಅಮೆರಿಕ ಎಷ್ಟೇ ಅಡಿಷನಲ್ ಟ್ಯಾಕ್ಸ್ ಹಾಕಿದರೂ ಕೂಡ ಭಾರತ ರಷ್ಯಾದಿಂದ ಕ್ರೂಡ್ ಆಯಿಲ್ ಖರೀದಿ ಮಾಡೋದನ್ನು ನಿಲ್ಲಿಸೋದಿಲ್ಲ ಮತ್ತು ರಷ್ಯಾದಿಂದ ತೈಲ ಖರೀದಿ ಮಾಡದಂತೆ ನಮಗೆ ಭಾರತ ಸರ್ಕಾರ ಯಾವುದೇ ಆದೇಶ ನೀಡಿಲ್ಲ ಹಾಗೂ ಇನ್ನು ಮುಂದೆಯೂ ಕೂಡ ನಾವು ರಷ್ಯಾದ ಈ ಡಿಸ್ಕೌಂಟೆಡ್ ಕ್ರೂಡ್ ಆಯಿಲ್ ಅನ್ನು ನಿರಂತರವಾಗಿ ಖರೀದಿ ಮಾಡೋದಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸ್ನೇಹಿತರೆ, ಇಂಡಿಯನ್ ಆಯಿಲ್ ಕಂಪನಿಯು ರಷ್ಯಾದಿಂದ ಈ ಕ್ರೂಡ್ ಆಯಿಲ್ ಅನ್ನು ಕೇವಲ ನಮ್ಮ ಬಳಕೆಗಾಗಿ ಮಾತ್ರ ಖರೀದಿ ಮಾಡ್ತಾ ಇಲ್ಲ. ಬದಲಿಗೆ ಕಚ್ಚಾ ತೈಲವನ್ನು ಭಾರತಕ್ಕೆ ತಂದು ಅದನ್ನು ರಿಫೈನ್ ಮಾಡಿ ಇನ್ನುಳಿದ ದೇಶಗಳಿಗೂ ಕೂಡ ಮಾರಾಟ ಮಾಡ್ತಾ ಇದೆ. ಕೆಲವೇ ದಿನಗಳ ಹಿಂದೆ ಭಾರತ ರಷ್ಯಾದಿಂದ ತಂದಿದ್ದ ತನ್ನ ಕ್ರೂಡ್ ಆಯಿಲ್ ಅನ್ನು ಭಾರತದಲ್ಲಿ ರಿಫೈನಿಂಗ್ ಮಾಡಿ ಅದನ್ನ ಚೀನಾಗೆ ಮಾರಾಟ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇರ್ಬೋದು. ಅಮೆರಿಕ ಮತ್ತು ಯುರೋಪಿಯನ್ ದೇಶಗಳನ್ನು ಬಿಟ್ಟು ಇತರ ಬೇರೆ ದೇಶಗಳಿಗೆ ಅಗ್ಗದ ರಿಫೈನ್ ತೈಲವನ್ನು ಮಾರಾಟ ಮಾಡಿ ಅದರಿಂದ ಲಾಭ ಮಾಡಿಕೊಳ್ಳೋದರ ಮೂಲಕ ಡೊನಾಲ್ಡ್ ಟ್ರಂಪ್ ಅವರು ಹಾಕಿರುವ ಟ್ಯಾರಿಫ್ಗಳಿಗೆ ತಕ್ಕ ಉತ್ತರವನ್ನು ನೀಡೋದಕ್ಕೆ ನಮ್ಮ ಭಾರತದ ಆಯಿಲ್ ಕಂಪನಿಗಳು ಈಗ ಮುಂದಾಗಿವೆ. ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ಭಾರತದ ಮೇಲೆ ಟ್ಯಾರಿಫ್ ಹಾಕುವ ಮುಂಚೆ ರಷ್ಯಾದಿಂದ ಪ್ರತಿದಿನ 16 ಲಕ್ಷ ಬ್ಯಾರಲ್ ಕ್ರೂಡ್ ಆಯಿಲ್ ಅನ್ನು ಖರೀದಿ ಮಾಡ್ತಾ ಇದ್ದ ಭಾರತ ಈಗ ಪ್ರತಿದಿನ 20 ಲಕ್ಷ ಬ್ಯಾರೆಲ್ಗಳನ್ನು ಖರೀದಿ ಮಾಡೋದಕ್ಕೆ ಶುರು ಮಾಡಿದೆ. ಅಷ್ಟೇ ಅಲ್ಲ, ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಹೆಚ್ಚುವರಿ ಅಡಿಷನಲ್ ಟ್ಯಾಕ್ಸ್ ಜಾರಿ ಮಾಡಿದರೆ ಈ ಖರೀದಿಯ ಪ್ರಮಾಣವನ್ನು ಇನ್ನೂ ಹೆಚ್ಚು, ಅಂದರೆ ಸುಮಾರು 25 ಲಕ್ಷ ಬ್ಯಾರೆಲ್ಗಳಿಗೆ ಹೆಚ್ಚಿಸುವ ಸಾಧ್ಯತೆ ಕೂಡ ಇದೆ. ಇದನ್ನೇ ಈ ಡೊನಾಲ್ಡ್ ಟ್ರಂಪ್ ಮಹಾಶಯನಿಗೆ ಈಗ ಅವರದ್ದೇ ಪಕ್ಷದ ಸಂಸದರು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅಮೆರಿಕ ಭಾರತದ ಮೇಲೆ ಟ್ಯಾರಿಫ್ ಹಾಕಿ ರಷ್ಯಾ ದೇಶಕ್ಕೆ ಇನ್ನಷ್ಟು ಲಾಭ ಆಗುವ ಹಾಗೆ ಮಾಡ್ತಾ ಇದೆ. ಇದರಿಂದ ಭಾರತ ಮತ್ತು ಅಮೆರಿಕದ ಸಂಬಂಧ ಹಾಳಾಯ್ತೇ ವಿನಃ ಭಾರತವನ್ನಾಗಲಿ ರಷ್ಯಾವನ್ನಾಗಲಿ ಬಗ್ಗಿಸಲು ಸಾಧ್ಯ ಆಗಲೇ ಇಲ್ಲ. ಇನ್ನು ಮೊನ್ನೆ ಅಲಾಸ್ಕಾದಲ್ಲಿ ನಡೆದ ಮೀಟಿಂಗ್ನಲ್ಲಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಮಾಸ್ಕೋಗೆ ಬರುವಂತೆ ಪುತಿನ್ ಅವರು ಕೊಟ್ಟ ಇನ್ವಿಟೇಷನ್ ಬಿಟ್ಟರೆ ಬೇರೆ ಯಾವ ಕ್ರೆಡಿಟ್ ಕೂಡ ಅವರಿಗೆ ಸಿಗಲೇ ಇಲ್ಲ. ಅಲ್ಲೂ ಕೂಡ ಮೀಟಿಂಗ್ನಲ್ಲಿ ನಿಜವಾದ ಪುತಿನ್ ಇರಲೇ ಇಲ್ಲ, ಅದು ಪುತಿನ್ ಅವರ ಬಾಡಿ ಡಬಲ್ ಹೋಗಿದ್ದು ಅನ್ನೋ ಚರ್ಚೆಗಳು ಎಲ್ಲೆಡೆ ಜೋರಾಗಿ ನಡೀತಾ ಇವೆ. ಈ ಬಗ್ಗೆ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.